ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, 2025ನೇ ಇಸವಿಯ ಫೆಬ್ರವರಿ ತಿಂಗಳಿನ ಕರ್ಕಾಟಕ ರಾಶಿ ಮತ್ತು ಕುಂಭ ರಾಶಿಯವರ ಮಾಸ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಅದಕ್ಕೂ ಮುನ್ನ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಸ್ನೇಹಿತರೆ, ಜ್ಯೋತಿಷ್ಯದ ಒಂದು ಸಮಾಲೋಚನೆ, ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಾ ಇರ್ತಕ್ಕಂತಹ ನಂಬರ್ಗೆ ನೀವು ನೇರವಾಗಿ ಕರೆಯನ್ನು ಮಾಡಬಹುದು. ನೋಡಿ ಸ್ನೇಹಿತರೆ, ಡೇಟ್ ಆಫ್ ಬರ್ತು, ಟೈಮಿಂಗ್ಸು ಇದರ ಆಧಾರದ ಮೇಲೆ ಜಾತಕ ಚಕ್ರವನ್ನು ಹಾಕ್ಕೊಂಡ್ಬಿಟ್ಟು ಏನು ಸಮಸ್ಯೆ ನಡೀತಾ ಇದೆ, ಏನು ಪ್ರಾಬ್ಲಮ್ ಆಗ್ತಾ ಇದೆ ನಿಮಗೆ, ಯಾವ ದಶಾಭುಕ್ತಿ ನಡೀತಾ ಇದೆ ಮತ್ತು ಸರಳವಾಗಿರ್ತಕ್ಕಂತಹ ಪರಿಹಾರಗಳು, ಅಂದರೆ ನೀವೇ ಸ್ವತಃ ಕಷ್ಟಪಟ್ಬಿಟ್ಟು ಮಾಡ್ಕೋಬೇಕು ಅಂತಹ ಪರಿಹಾರಗಳನ್ನು ನಾನು ಸೂಚನೆ ಮಾಡ್ತೇನೆ. ಯಾರಿಗಾದರೂ ಇಷ್ಟ ಇದ್ದರೆ ನಿಮಗೆ ಡೈರೆಕ್ಟಾಗಿ ನೀವು ನನಗೆ ಕರೆಯನ್ನು ಮಾಡಬಹುದು. ಹಾಗಾದರೆ ಬನ್ನಿ ಸ್ನೇಹಿತರೆ, ಈ ಒಂದು 2025ನೇ ಇಸವಿಯಲ್ಲಿ ಮೇಜರಾಗಿ ಫೆಬ್ರವರಿ ತಿಂಗಳಿನಲ್ಲಿ ಯಾವ ಗ್ರಹಗಳು ಅಂದರೆ ವಕ್ರತ್ಯಾಗವನ್ನು ಮಾಡ್ತಾ ಇದ್ದಾರೆ ಅಂತ ಸ್ವಲ್ಪ ನೋಡೋಣ. ಗುರು ಫೆಬ್ರವರಿ 4ನೇ ತಾರೀಕಿನಿಂದ ಗುರು ವಕ್ರತ್ಯಾಗವನ್ನು ಮಾಡ್ತಾ ಇದ್ದಾರೆ. ಇಷ್ಟು ದಿನ ವಕ್ರಿಯಾಗಿ ಸಂಚಾರವನ್ನು ಮಾಡ್ತಾ ಇದ್ರು, ಇನ್ನು ಮುಂದಕ್ಕೆ ವಕ್ರತ್ಯಾಗವನ್ನು ಮಾಡ್ತಾ ಇದ್ದಾರೆ. ಇನ್ನು ಕುಜನು ಬಂದ್ಬಿಟ್ಟು ಮಿಥುನ ರಾಶಿಯಲ್ಲಿ ವಕ್ರಿಯಾಗಿ ಸಂಚಾರ ಮಾಡ್ತಾ ಇರ್ತಾರೆ. ಆದರೆ ಫೆಬ್ರವರಿ 24ನೇ ತಾರೀಕಿನ ನಂತರ ಅವರೂ ಕೂಡ ವಕ್ರತ್ಯಾಗವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಗ್ರಹ ಸಂಚಾರರೀತ್ಯ ಮೊದಲನೇದಾಗಿ ಕರ್ಕಾಟಕ ರಾಶಿಯವರಿಗೆ ಯಾವ ತರಹದ ಫಲಿತಾಂಶಗಳು ಕಾದಿವೆ ಅಂತ ನೋಡೋಣ. ನೋಡಿ ಸ್ನೇಹಿತರೆ, ಕರ್ಕಾಟಕ ರಾಶಿಯವರಿಗೆ ಈ ತಿಂಗಳಿನ ಮೊದಲ 3 ವಾರಗಳು ಕೂಡ ನಿಮಗೆ ಸಾಮಾನ್ಯವಾಗಿ ನಿಮಗೆ ಚೆನ್ನಾಗೇ ಇರುತ್ತೆ ಅಂತಲೇ ಹೇಳ್ಬೋದು. ಆರೋಗ್ಯದಲ್ಲಿ ಚೇತರಿಕೆ ನಿಮಗೆ ಸಿಗ್ತಾ ಹೋಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಅಭಿವೃದ್ಧಿ ಉಂಟಾಗೋದ್ರಲ್ಲಿ ನಿಮಗೆ ಸಂದೇಹನೇ ಇರೋದಿಲ್ಲ. ಆಮೇಲೆ ಈ ಬಹುಕಾಲದಿಂದ ಸಂತಾನದ ಒಂದು ವಿಚಾರದಲ್ಲಿ ಯಾರೆಲ್ಲ ನೀವು ನೋವು ಪಡ್ತಾ ಇರ್ತೀರೋ, ಈ ಸಂತಾನದ ಒಂದು ವಿಚಾರದಲ್ಲಿ ನಿಮಗೆ ಅಭಿವೃದ್ಧಿದಾಯಕವಾಗಿರ್ತಕ್ಕಂತಹ ಸ್ಥಿತಿ ನಿರ್ಮಾಣ ಆಗ್ತಕ್ಕಂಥದ್ದು. ಅಂದರೆ ಸಂತಾನ ಆಗದೇ ಇರ್ತಕ್ಕಂಥವ್ರಿಗೆ ಶುಭ ಸುದ್ದಿ ಕೇಳ್ತಕ್ಕಂಥದ್ದು ಮತ್ತು ನಿಮ್ಮ ಸಂತಾನದಿಂದ ನಿಮಗೇನಾದರೂ ಒಂದು ಒಳ್ಳೆಯ ಪ್ರಶಂಸೆ ಮಾತುಗಳು, ಅಂದರೆ ನಿಮ್ಮ ಹುಡುಗ ಚೆನ್ನಾಗಿ ಓದ್ತಾ ಇದ್ದಾನೆ, ನಿಮ್ಮ ಹುಡುಗನಿಂದ ಈ ಥರ ಒಳ್ಳೆಯ ಕಾರ್ಯಕ್ರಮಗಳು ನಡೀತಾ ಇದೆ, ಈ ಥರ ಏನಾದರೂ ನಿಮ್ಮ ಮಕ್ಕಳಿಂದ ಏನಾದರೂ ಒಂದು ಒಳ್ಳೆಯ ಸುದ್ದಿಯನ್ನು ಕೇಳಿ ನಿಮಗೆ ಮನಸ್ಸಿಗೆ ಸಂತೋಷ ಆಗ್ತಕ್ಕಂತಹ ಒಂದು ಸ್ಥಿತಿಗತಿಗಳು ಕೂಡ ಕಾಣಿಸ್ತಾ ಇದೆ ಅಂತಲೇ ಹೇಳ್ಬೋದು. ಅಂದರೆ ಉದ್ಯೋಗದಲ್ಲಾಗಿರ್ಬೋದು, ವ್ಯಾಪಾರದಲ್ಲಾಗಿರ್ಬೋದು, ಸ್ವಲ್ಪ ಈ ತಿಂಗಳಿನಲ್ಲಿ ನಿಮಗೆ ಅಭಿವೃದ್ಧಿ ಉಂಟಾಗ್ತಾ ಹೋಗುತ್ತೆ. ಯಾಕೆಂದರೆ ಗುರು ವಕ್ರತ್ಯಾಗವನ್ನು ಮಾಡ್ತಾ ಇದ್ದಾರೆ. ಗುರು ವಕ್ರಿಯಾಗಿದ್ದಾಗ ಸ್ವಲ್ಪ ಕಷ್ಟ ಆಗ್ತಾ ಇತ್ತು ನಿಮಗೆ, ಹಣಕಾಸಿನ ವಿಚಾರದಲ್ಲೆಲ್ಲ ತುಂಬ ಸಮಸ್ಯೆಯನ್ನು ಪಟ್ಟಿದ್ದೀರಾ. ಯಾಕೆ ಮತ್ತು ಸಂತಾನದ ಒಂದು ವಿಚಾರದಲ್ಲಾಗಿರ್ಬೋದು. ಸೊ ಈ ಥರ ಎಲ್ಲ ನೀವು ಜಾಸ್ತಿ ನೀವು ನೋವು ಪಟ್ಟಿದ್ದೀರಾ. ಆದರೆ ಈ ಫೆಬ್ರವರಿ 4ನೇ ತಾರೀಕಿನಿಂದ ನಿಮಗೆ ಗುರು ವಕ್ರತ್ಯಾಗವನ್ನು ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ನೇರ ಮಾರ್ಗದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ನಿಮಗೆ ಆದಷ್ಟು ನಿಟ್ಟುಸಿರು ಬಿಡ್ತಾ ಹೋಗ್ತೀರಾ. ಹಣಕಾಸಿನ ವಿಚಾರದಲ್ಲಿ ಅಂದರೆ ಬರ್ತಕ್ಕಂತಹ ಯಾವುದಾದ್ರೂ ಬರಬೇಕಾಗಿರೋ ಹಣ ಇದ್ದರೆ ಅದು ಈ ಸಮಯದಲ್ಲಿ ಬರುವ ಅವಕಾಶಗಳು, ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ ಅಂತಲೇ ಹೇಳ್ಬೋದು.
ಆಮೇಲೆ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಮಾರ್ಕ್ಸ್ ಬರೋದು ಅವರಿಗೆ ತುಂಬಾ ಒಳ್ಳೇದಾಗ್ತಕ್ಕಂಥದ್ದು. ಏನಾದರೂ ವಿದ್ಯಾರ್ಥಿಗಳು ಓದ್ತಾ ಓದ್ತಾ ಇರ್ತೀರಲ್ವಾ, ಸೊ ಅಂಥ ವಿದ್ಯಾರ್ಥಿಗಳಿಗೆಲ್ಲನೂ ಕೂಡ ಉತ್ತಮವಾಗಿರ್ತಕ್ಕಂತಹ ಫಲಿತಾಂಶಗಳು ಕಾದಿವೆ ಅಂತಲೇ ಹೇಳ್ಬೋದು. ಆದರೆ ಇಲ್ಲಿ ಮುಖ್ಯವಾಗಿ ಈ ಕರ್ಕಾಟಕ ರಾಶಿಯವರಿಗೆ ಕುಜ ವಕ್ರಿ ಆಗಿದ್ದಾನೆ. ನಿಮ್ಮ ಯೋಗಕಾರಕ ವಕ್ರಿ ಆಗಿರೋದ್ರಿಂದ ನಿಮಗೆ ತೊಂದರೆಗಳು ಅಂದರೆ 12ನೇ ಮನೆಯಲ್ಲಿ ವಕ್ರಿ ಆಗಿರೋದು, ವ್ಯಯಸ್ಥಾನದಲ್ಲಿ ವಕ್ರಿ ಆದಾಗ ಸ್ವಲ್ಪ ಆರೋಗ್ಯದಲ್ಲಿ ಚಿಕ್ಕ ಪುಟ್ಟ ಮನಃಶಾಂತಿ ಇಲ್ದಂಗೆ ಆಗೋದು, ತಲೆಯಲ್ಲಿ ಏನಾದರೂ ಒಂದು ಕೆಟ್ಟ ಯೋಚನೆಗಳು ಈ ಥರ ಎಲ್ಲ ಬಂದ್ರೂ ಕೂಡ ನಿಮಗೆ ಗುರು ವಕ್ರತ್ಯಾಗವನ್ನು ಮಾಡಿ ಗುರುಬಲ ಬರ್ತಾ ಇರೋದ್ರಿಂದ ಈ ಒಂದು ಎಷ್ಟೇ ನೋವುಗಳು ಬಂದರೂ ಕೂಡ ಅದರಿಂದ ಹೊರಗಡೆ ಬರ್ತೀರ ಸ್ನೇಹಿತರೆ. ನೀವು ಏನೇ ಪ್ರಾಬ್ಲಮ್ ಇದ್ದರೂ ಕೂಡ ಅದು ಪ್ರಾಬ್ಲಮ್ ಬರುತ್ತೆ, ಬಂದರೂ ಕೂಡ ಅದನ್ನು ಸೊಲ್ಯೂಷನ್ ಕೂಡ ಬೇಗನೆ ಸಿಕ್ಬಿಡುತ್ತೆ. ಸೊ ಈ ಥರ ಒಂದು ಸ್ಥಿತಿಗತಿಗಳು ಈ ಒಂದು ಗುರುವಿನಿಂದ ಸಿಗ್ತಾ ಇದೆ. ಸೊ ಗುರುಬಲ ಅಂತಕ್ಕಂಥದ್ದು ನಿಮಗೆ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸರಿ, ಈ ಒಂದು ಫೆಬ್ರವರಿ ತಿಂಗಳಲ್ಲಿ ಮೂರನೇ ವಾರದಿಂದ ಮತ್ತೆ ನಿಮಗೆ ಸ್ವಲ್ಪ ಟೆನ್ಷನ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಸ್ವಲ್ಪ ಆರೋಗ್ಯದಲ್ಲಿ ಈ ಯುರಿನರಿ ಪ್ರಾಬ್ಲಮ್ ಆಗಿರ್ಬೋದು, ಅಸಿಡಿಟಿ ಆಗಿರ್ಬೋದು, ನರಗಳ ಒಂದು ವಿಚಾರದಲ್ಲಾಗಿರ್ಬೋದು, ನರದೌರ್ಬಲ್ಯ ಅಂತ ಹೇಳ್ತೀವಲ್ಲ ಅದರದ್ದಾಗಿರ್ಬೋದು, ಆಮೇಲೆ ಹಣಕಾಸಿನ ವಿಚಾರದಲ್ಲಾಗಿರ್ಬೋದು, ಕುಟುಂಬದ ವಿಚಾರದಲ್ಲಾಗಿರ್ಬೋದು ಸ್ವಲ್ಪ ತೊಂದರೆಗಳು ಕಾಣಿಸ್ಕೊಳ್ತಾ ಹೋಗುತ್ತೆ ಈ ಒಂದು ಮೂರನೇ ವಾರದ ನಂತರ. ಅಂದರೆ ಈ ಥರ ಎಲ್ಲ ಕಷ್ಟ ನಷ್ಟಗಳು ಬರ್ತಾ ಇದ್ದರೂ ಕೂಡ ಕರ್ಕಾಟಕ ರಾಶಿಯವರಿಗೆ ಗುರುಬಲ ಅನ್ನೋದು ಇರುವುದರಿಂದ ಅವು ಎಷ್ಟೇ ಬಂದ್ರೂ ಕೂಡ ನಿಮಗೆ ಅದರಿಂದ ಹೊರಗಡೆನೂ ಬರ್ತೀರಾ ಅಂತಲೇ ಇಲ್ಲಿ ಗೊತ್ತಾಗ್ತಾ ಹೋಗುತ್ತೆ. ಯಾಕೆಂದರೆ ಕರ್ಕಾಟಕ ರಾಶಿಗೆ ದ್ವಿತೀಯಾಧಿಪತಿಯಾಗಿರ್ತಕ್ಕಂಥ ಸೂರ್ಯ ಅಷ್ಟಮ ಸ್ಥಾನದಲ್ಲಿ, ಮೊದಲೇ ನಿಮಗೆ ಅಷ್ಟಮ ಶನಿ, ಈ ಅಷ್ಟಮ ಶನಿಯ ಜೊತೆ ಅಷ್ಟಮ ಸೂರ್ಯನು ಕೂಡ ಅಲ್ಲಿ ಹೋಗಿ ಶನಿಯ ಜೊತೆ ಸ್ವಲ್ಪ ಡೀಪ್ ಕಂಜಕ್ಷನ್, ಶನಿಯ ಜೊತೆ ಗೋಚಾರದಲ್ಲಿ ಬಹು ಹತ್ತಿರ ಹೋದಾಗಲೆಲ್ಲ ನಿಮಗೆ ಸ್ವಲ್ಪ ತೊಂದರೆ ತಾಪತ್ರಗಳು ಹೆಚ್ಚಾಗ್ತಾ ಹೋಗುತ್ತೆ. ಆ ತೊಂದರೆ ತಾಪತ್ರಗಳು ಹೆಚ್ಚಾದರೂ ಕೂಡ ಗುರುಬಲ ಇರೋದ್ರಿಂದ ನೀವು ಆ ಒಂದು ತೊಂದರೆ ತಾಪತ್ರಗಳು ನಿಮ್ಮ ಅಷ್ಟು ಗಮನಕ್ಕೆ ಬರೋದಿಲ್ಲ, ಅಷ್ಟು ನಿಮಗೆ ತೊಂದರೆ ಅಥವಾ ನೋವನ್ನು ಮಾಡುವುದಿಲ್ಲ ಸ್ನೇಹಿತರೆ. ಇದನ್ನು ನೆನಪಿಟ್ಕೊಂಬಿಡಿ. ನೆಕ್ಸ್ಟು ಇನ್ನು ನವಮ ಸ್ಥಾನದಲ್ಲಿ ಶುಕ್ರ ರಾಹು ಇರ್ತಕ್ಕಂಥದ್ದು. ಇಲ್ಲಿ ಮದುವೆ ಆಗದೇ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಮದುವೆ ಆಗುವ ಲಕ್ಷಣಗಳು ಸ್ವಲ್ಪ ಕಂಡು ಬರ್ತಾ ಇದೆ, ಮದುವೆ ನಿಶ್ಚಯ ಆಗೋದು. ಸೊ ಈ ಥರ ಆಮೇಲೆ ಪ್ರೀತಿ ಪ್ರೇಮದಲ್ಲಿ ಬೀಳೋದು ಈ ಥರನೂ ಕೂಡ ಸ್ವಲ್ಪ ಕಾಣಿಸ್ತಾ ಇದೆ. ಯಾಕಂದರೆ ಶುಕ್ರ ಉಚ್ಚ ಸ್ಥಾನದಲ್ಲಿರೋದ್ರಿಂದ ರಾಹುವಿನ ಜೊತೆ ಸೇರ್ತಾ ಇರೋದ್ರಿಂದ ಸ್ವಲ್ಪ ಆ ಥರ ನಿಮಗೆ ಅನ್ಸೋದಕ್ಕೆ ಪ್ರಾರಂಭ ಆಗ್ತಾ ಹೋಗುತ್ತೆ ಅಂತಲೇ ಗೊತ್ತಾಗ್ತಾ ಇದೆ. ಒಟ್ಟಾರೆಯಾಗಿ ಕರ್ಕಾಟಕ ರಾಶಿಯವರಿಗೆ ಎಲ್ಲ ವಿಚಾರದಲ್ಲೂ ಕೂಡ ನಿಮಗೆ ಒಳ್ಳೇದಾಗ್ತಾ ಇದ್ರೂ ಕೂಡ ಈ ಸ್ವಲ್ಪ ಮೂರನೇ ವಾರದ ಕಳೆದ ನಂತರ ಸ್ವಲ್ಪ ಮತ್ತೆ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆದಂಗೆ ಕಾಣಿಸುತ್ತೆ. ಮತ್ತು ಗುರುಬಲ ಇರೋದ್ರಿಂದ ಅದು ನಿಮ್ಗೆ ಅಷ್ಟೊಂದು ನಿಮಗೆ ಆ ತೊಂದರೆ ಅನ್ನೋದು ಆಗೋದಿಲ್ಲ. ಈ ಕರ್ಕಾಟಕ ರಾಶಿಯವರು ಏನು ಮಾಡ್ಕೋಬೇಕು ಅಂದರೆ ಪ್ರತಿನಿತ್ಯ ನೋಡಿ ಈ ಒಂದು ಶಿವನ ಆರಾಧನೆ, ಶಿವನಿಗೆ ಅಭಿಷೇಕಗಳನ್ನು ಮಾಡಿಸ್ಕೊತ ಹೋಗಿ, ಕಬ್ಬಿನ ಹಾಲಿನ ಅಭಿಷೇಕ ಆಗಿರ್ಬೋದು, ಹಾಲಿನ ಅಭಿಷೇಕ ಆಗಿರ್ಬೋದು, ಮೃತ್ಯುಂಜಯ ಮಂತ್ರವನ್ನು ಹೇಳ್ಕೊಳೋದು, ಶಿವ ಪಂಚಾಕ್ಷರಿ ಮಂತ್ರವನ್ನು ಹೇಳ್ಕೊಳೋದು, ಈ ಥರ ನೀವು ಎಷ್ಟು ಮಾಡ್ತೀರೋ ಅಷ್ಟು ಒಳ್ಳೆಯದಾಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಸ್ವಲ್ಪ ಶನಿವಾರ ಎಳ್ಳುಂಡೆ, ಎಳ್ಳು ಮತ್ತು ಬೆಲ್ಲವನ್ನು ಮಿಶ್ರಣ ಮಾಡಿ ಕುಟ್ಟಿ ಪುಡಿ ಮಾಡಿ ಉಂಡೆ ಮಾಡಿರ್ತಾರಲ್ಲ, ಅದನ್ನು ಸ್ವಲ್ಪ ಹಸುಗಳಿಗೆ ತಿನ್ನಿಸೋದಕ್ಕೆ ಪ್ರಯತ್ನ ಮಾಡಿ ಸ್ನೇಹಿತರೆ. ಹಾಗೂ ದೇವಿಯ ದರ್ಶನವನ್ನು ಮಾಡ್ಕೊಳ್ತಾ ಇರಿ. ಮತ್ತು ನಿಮ್ಮ ಪತ್ನಿಯ ಒಂದು ವಿಚಾರದಲ್ಲಿ, ಅಂದರೆ ನಿಮ್ಮ ಪತ್ನಿಗೆ ಈ ಶುಕ್ರವಾರದ ದಿನದಂದು ಸಾಕ್ಷಾತ್ ಮಹಾಲಕ್ಷ್ಮಿನೇ ನೀನೇ ಅಂತಕ್ಕಂಥ ಒಂದು ಭಾವನೆಯಿಂದ ಅವರನ್ನು ಚೆನ್ನಾಗಿ ಶುಕ್ರವಾರದ ದಿನ ನೋಡಿಕೊಂಡ್ರೆ ನಿಮಗೆ ಮತ್ತಷ್ಟು ಒಳ್ಳೆಯದಾಗ್ತಾ ಹೋಗುತ್ತೆ. ಇನ್ನು ಮುಂದಿನ ಒಂದು ರಾಶಿ ಕುಂಭರಾಶಿ. ಈ ಕುಂಭರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸ್ತ್ರೀ ಪುರುಷ ಇಬ್ಬರಿಗೂ ಕೂಡ ಈ ತಿಂಗಳಿನಲ್ಲಿ ಮೊದಲ 2 ವಾರಗಳು ಕೂಡ ಸಾಮಾನ್ಯವಾಗಿರುತ್ತೆ. ಹಣಕಾಸಿನ ವಿಚಾರದಲ್ಲಾಗಿರ್ಬೋದು, ಉದ್ಯೋಗದ ವಿಚಾರದಲ್ಲಾಗಿರ್ಬೋದು, ಆಮೇಲೆ ವ್ಯಾಪಾರದ ಒಂದು ವಿಚಾರದಲ್ಲಾಗಿರ್ಬೋದು, ಪತಿ ಪತ್ನಿಯರಲ್ಲಾಗಿರ್ಬೋದು, ಎಲ್ಲ ವಿಚಾರದಲ್ಲೂ ಕೂಡ ಸಾಮಾನ್ಯವಾಗಿರುತ್ತೆ. ತೊಂದರೆಗಳು, ತೀರಾ ತೊಂದರೆಗಳು ಇರೋದಿಲ್ಲ, ತೀರಾ ಹಣಕಾಸಿನ ವಿಚಾರದಲ್ಲಿ ಒಳ್ಳೆಯದು ಇರೋದಿಲ್ಲ. ಸಾಮಾನ್ಯವಾಗಿ ಸುಮ್ಮನೆ ನಡ್ಕೊತಾ ಹೋಗ್ತಾ ಇರುತ್ತೆ. ಆದಾಯದಲ್ಲಿ ದೊಡ್ಡದಾಗಿ ಹೆಚ್ಚಿನ ಅಂದರೆ ಹೆಚ್ಚಳ ಕೂಡ ಆಗೋದಿಲ್ಲ. ಆದರೆ ಇಲ್ಲಿ ಏನಾಗುತ್ತೆ, ಈ ಒಂದು ಕುಂಭರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಇಲ್ಲಿ ಗುರು ವಕ್ರತ್ಯಾಗವನ್ನು ಮಾಡ್ತಾ ಇದ್ದಾರೆ ಚತುರ್ಥ ಸ್ಥಾನದಲ್ಲಿ. ಅಂದರೆ ಮನೆಯಲ್ಲಿ ಕಲಹಗಳು, ಮತ್ತಾಮೇಲೆ ಸಾಲದ ಬಾಧೆ ಹೆಚ್ಚಾಗ್ತಕ್ಕಂಥದ್ದು, ಉದ್ಯೋಗದಲ್ಲಿ ಕೆಲಸದ ಒತ್ತಡ ಹೆಚ್ಚಾಗ್ತಕ್ಕಂಥದ್ದು, ಈ ಥರದ ಸ್ಥಿತಿಗತಿಗಳು ಈ ತಿಂಗಳಿನ ಮೂರನೇ ವಾರದಿಂದ ಹೆಚ್ಚಾಗ್ತಾ ಹೋಗುತ್ತೆ ಸ್ನೇಹಿತರೆ. ಅಂದರೆ ಈ ಉದ್ಯೋಗದಲ್ಲಿ ಉದ್ಯೋಗ ಕಳ್ಕೊಳ್ತಕ್ಕಂಥದ್ದಾಗಿರ್ಬೋದು, ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗಿರ್ಬೋದು, ಮತ್ತು ಮಾನಸಿಕ ತೊಂದರೆಗಳನ್ನು ಅನುಭವಿಸೋದು. ಶನಿ ಬೇರೆ ನಿಮ್ಮ ರಾಶ್ಯಾಧಿಪತಿ ಸೂರ್ಯನ ಒಟ್ಟಿಗೆ ಸಮೀಪ ಬರ್ತಿದ್ದಾಗೆ ಮತ್ತೆ ನಿಮಗೆ ಸ್ವಲ್ಪ ಸ್ವಲ್ಪ ತೊಂದರೆಗಳು ಕಾಣಿಸ್ಕೊಳ್ತಾ ಹೋಗುತ್ತೆ. ಆರೋಗ್ಯದ ವಿಚಾರದಲ್ಲಿ, ಕುಟುಂಬದ ವಿಚಾರದಲ್ಲಿ, ಆರ್ಥಿಕ ವಿಚಾರದಲ್ಲಿ, ಈ ಥರ ಎಲ್ಲನೂ ಕೂಡ ನಿಮಗೆ ಸ್ವಲ್ಪ ಕುಂಭರಾಶಿಯವರಿಗೆ ತೊಂದರೆದಾಯಕವಾಗಿರ್ತಕ್ಕಂತಹ ಸ್ಥಿತಿಗತಿಗಳೇ ಕಾಣಿಸ್ತಾ ಇದೆ. ಅದರಲ್ಲೂ ಪಂಚಮ ಸ್ಥಾನದಲ್ಲಿ ಕುಜ ವಕ್ರಿ ಆಗಿರೋದು, ತೃತೀಯಾಧಿಪತಿ ನಿಮಗೆ ಕುಜ ಪಂಚಮ ಸ್ಥಾನದಲ್ಲಿ ವಕ್ರಿ ಆಗಿರೋದು, ಅವಸರ ಮಾಡ್ಕೊತೀರಾ, ಕೋಪ ಬೇಗ ಬಂದ್ಬಿಡುತ್ತೆ, ಕೆಟ್ಟ ಕೆಟ್ಟ ಆಲೋಚನೆಗಳು ಬರ್ತಾ ಹೋಗುತ್ತೆ. ಸ್ವಲ್ಪ ಇದರ ಕಡೆ ಸ್ವಲ್ಪ ಗಮನ ಕೊಡಿ. ಈ ಸಮಯದಲ್ಲಿ ಜಾಸ್ತಿ ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ ಸ್ನೇಹಿತರೆ, ನಿಮಗೆ ಏನಾದರೂ ತಿನ್ನಬೇಕು ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ ಈ ತಿಂಗಳಿನಲ್ಲಿ. ಯಾಕಂದರೆ ಶುಕ್ರ ದ್ವಿತೀಯ ಸ್ಥಾನದಲ್ಲಿರೋದು, ಒಳ್ಳೆ ಸ್ವೀಟ್ಗಳನ್ನ ತಿನ್ನಬೇಕು, ಅದು ತಿನ್ನಬೇಕು, ಇದು ತಿನ್ನಬೇಕು ಅನ್ನೋದೊಂದು ಕೆಟ್ಟ ಆಸೆ, ಅಂದರೆ ಜಾಸ್ತಿ ತಿನ್ನಬೇಕು, ತಿಂತಾನೆ ಇರಬೇಕು ಅನ್ನೋ ಭಾವನೆ ನಿಮಗೆ ಬರ್ತಾ ಹೋಗುತ್ತೆ. ಮತ್ತು ಸ್ವಲ್ಪ ಈ ಸ್ತ್ರೀಯರಿಗೆ personal related problem, urinary problem ಆಗಿರ್ಬೋದು, ಸ್ಕಿನ್ ರಿಲೇಟೆಡ್ ಡಿಸ್ಟರ್ಬೆನ್ಸಸ್ಸು, ಈ ಮಂತ್ಲಿ ಪೀರಿಯಡ್ಸಲ್ಲಿ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರದಲ್ಲಿ ಸ್ವಲ್ಪ ತೊಂದರೆದಾಯಕವಾಗಿರ್ತಕ್ಕಂಥ ಸ್ಥಿತಿಗತಿಗಳು ಈ ಕುಂಭರಾಶಿಯವರಿಗೆ ಕಾಣಿಸ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ಕುಂಭರಾಶಿಯವರಿಗೆ ಈ ತಿಂಗಳ ಒಂದು ಮೊದಲ 15 ದಿನಗಳು ಸ್ವಲ್ಪ ಸರ್ವೇ ಸಾಮಾನ್ಯವಾಗಿದ್ದರೆ, 3 ಮತ್ತು 4ನೇ ವಾರದಿಂದ ಮತ್ತೆ ಸ್ವಲ್ಪ ಟೆನ್ಷನ್ಸು, ಸ್ವಲ್ಪ ಪ್ರಾಬ್ಲಮ್ಗಳು ಹೆಚ್ಚಾಗ್ತಕ್ಕಂತಹ ಒಂದು ಸಾಧ್ಯತೆಗಳು ನಿಮಗೆ ಕಂಡು ಬರ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ಕುಂಭರಾಶಿಯವರಿಗೆ ಸ್ವಲ್ಪ ಈ ತಿಂಗಳು ಕೂಡ ಅಷ್ಟೊಂದು ಒಳ್ಳೆಯ ಫಲಿತಾಂಶಗಳು ಬರ್ತಾ ಇರೋದಿಲ್ಲ, ಸ್ವಲ್ಪ ಜಾಗ್ರತೆಯಾಗಿರಬೇಕಾಗಿರುತ್ತೆ. ಆಮೇಲೆ ಮುಖ್ಯವಾಗಿ ನಿಮ್ಮ ಒಂದು ಮನೆಯಲ್ಲಿ, ಗೃಹದಲ್ಲಿ ನೆಮ್ಮದಿಯ ವಾತಾವರಣ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ ಇನ್ನು ಮುಂದಕ್ಕೆ. ಮತ್ತು ವಾಹನದ ವಿಚಾರದಲ್ಲಿ ವಾಹನದ ಒಂದು ಅಪಘಾತಗಳಾಗೋದು ಈ ಥರನೂ ಕೂಡ ಈ ತಿಂಗಳಿನಲ್ಲಿ ನಿಮಗೆ ಕಂಡು ಬರ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಈ ಕುಂಭರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ನೋಡಿ ಏನು ಪರಿಹಾರ ಮಾಡಬೇಕು ಅಂತಂದರೆ, ನವಧಾನ್ಯಗಳನ್ನು ಕೂಡ ಒಂದೊಂದು ಹಿಡಿ ಒಂದೇ ಪಾತ್ರೆಯಲ್ಲಿ ನೆನೆ ಹಾಕಬೇಕಾಗುತ್ತೆ. ನೀವು ಸಾಯಂಕಾಲದೊತ್ತು ಎಲ್ಲನೂ ಒಂದೊಂದು ಹಿಡಿ ತಗೊಳ್ಳಿ. ಸೂರ್ಯನಿಗೆ ಗೋಧಿ, ಚಂದ್ರನಿಗೆ ಅಕ್ಕಿ, ಬುಧನಿಗೆ ಹೆಸರುಕಾಳು, ಕುಜನಿಗೆ ತೊಗರಿಬೇಳೆ, ಗುರುವಿಗೆ ಕಡಲೆಕಾಳು, ಶುಕ್ರನಿಗೆ ಅವರೆಕಾಳು, ಶನಿಗೆ ಕರಿ ಎಳ್ಳು, ಮತ್ತು ಆಮೇಲೆ ರಾಹುವಿಗೆ ಕರಿ ಒಂದು ಉದ್ದಿನಬೇಳೆ, ನೆಕ್ಸ್ಟು ಕೇತುವಿಗೆ ಹುರುಳಿಕಾಳು ಎಲ್ಲನೂ ಕೂಡ ಒಂದೊಂದು ಇಡೀ ತೊಗೊಂಡ್ಬಿಟ್ಟು ಎಳ್ಳು ಮಾತ್ರ ನೆನೆ ಹಾಕಬೇಡಿ, ಮಿಕ್ಕಿದ 8 ಗ್ರಹದ್ದು ಕೂಡ ನೆನೆ ಹಾಕ್ಬಿಟ್ಟು ಬೆಳಗ್ಗೆ ಎದ್ಬಿಟ್ಟು ಸ್ನಾನ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ನಿಮ್ಮ ಪಿತೃದೇವತೆಗಳ ಆಶೀರ್ವಾದ, ಕುಲದೇವತಾ ಆಶೀರ್ವಾದ, ಗ್ರಾಮ ದೇವತಾ ಆಶೀರ್ವಾದ ಪಡ್ಕೊಂಡ್ಬಿಟ್ಟು ಗೋಚಾರದಲ್ಲಿರ್ತಕ್ಕಂತಹ ನವಗ್ರಹಗಳು ಕೂಡ ಶಾಂತಿ ಆಗಲಿ, ದೋಷದಿಂದ ಹೊರಗಡೆ ಬರಲಿ ಅಂತ ಕೇಳ್ಕೊಂಡ್ಬಿಟ್ಟು ಏನು ನೀವು ನೆನೆ ಹಾಕಿರ್ತೀರಲ್ವ ಆ ನೀರೆಲ್ಲ ತೆಗೆದುಬಿಟ್ಟು ಸ್ವಲ್ಪ ಎಳ್ಳು ಮತ್ತು ಬೆಲ್ಲ ಮಿಶ್ರಣ ಮಾಡಿ ಹಸುಗಳಿಗೆ ತಿನ್ನಿಸೋ ಪ್ರಯತ್ನ ಮಾಡಿ. 27 ದಿನ ಕೂಡ ನೀವು ಮಾಡಿಕೊಂಡ್ರೆ ತುಂಬ ಈಸಿಯಾಗಿ ನಿಮಗೆ ಸರಳವಾಗಿರ್ತಕ್ಕಂಥ ಪರಿಹಾರ ಇದು. ತುಂಬ ಸೊಲ್ಯೂಷನ್ ಕೂಡ ಬೇಗನೆ ಸಿಗ್ತಾ ಹೋಗುತ್ತೆ. ಮತ್ತು ಪ್ರತಿನಿತ್ಯ ಶಿವನ ಆರಾಧನೆ ಮತ್ತು ತಪ್ಪದೆ ಕಾಲಭೈರವೇಶ್ವರ ಗಾಯತ್ರಿ ಮಂತ್ರವನ್ನು ಪಠನೆ ಮಾಡ್ಕೊತ ಬನ್ನಿ, ಖಂಡಿತ ನಿಮ್ಗೆ ಒಳ್ಳೇದಾಗ್ತಾ ಹೋಗುತ್ತೆ. ನೀವು ಯಾವುದಾದ್ರೂ ಹೊರಗಡೆ ಕೆಲಸಕ್ಕೆ ಹೋಗಬೇಕು ಅನ್ನೋ ಹಾಗಿದ್ರೆ ಆಂಜನೇಯ ಸ್ವಾಮಿ ದರ್ಶನ ಮಾಡಿಕೊಂಡು ಅಲ್ಲೊಂದು ಸ್ವಲ್ಪ ಬೆಲ್ಲದ ತುಂಡು ಇಟ್ಬಿಟ್ಟು ನೀವು ನಿಮ್ಮ ಕೆಲಸಕ್ಕೆ ಹೊರಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.